ಸ್ವಾತಂತ್ರ್ಯ ಬಂದಿತ್ತು, ಪಾಲನೆ ಹೇಗೆ ಸಾಗಲಿ, ಅದಕ್ಕೆ ತಕ್ಕ ಸಂವಿಧಾನ ತಪ್ಪದೆ ನಮಗೆ ಇರಲಿ.
ಸ್ವಾತಂತ್ರ್ಯ ಬಂದಿತ್ತು, ಪಾಲನೆ ಹೇಗೆ ಸಾಗಲಿ, ಅದಕ್ಕೆ ತಕ್ಕ ಸಂವಿಧಾನ ತಪ್ಪದೆ ನಮಗೆ ಇರಲಿ.
ಅದಕ್ಕಾಗಿ ಏರ್ಪಡಲಿ ಸಂವಿಧಾನ ಪರಿಷತ್ತು.
ರಾಜ್ಯಗಳ ಅಸೆಂಬ್ಲಿಗಳೇ ಆಯ್ಕೆ ಮಾಡಲಿ ಎಂದು.
ಬೆಂಗಾಲ್ ಮುಸ್ಲಿಂ ಲೀಗ್ ಸಾಯದಿ ಅಂಬೇಡ್ಕರ್ ಸೇರಿದನು ಸಭೆಗೆ.
ಸ್ವಾತಂತ್ರ್ಯ ಬಂದಿತ್ತು, ಪಾಲನೆ ಹೇಗೆ ಸಾಗಲಿ, ಅದಕ್ಕೆ ತಕ್ಕ ಸಂವಿಧಾನ ತಪ್ಪದೆ ನಮಗೆ ಇರಲಿ.
ಬೆಂಗಾಲ್ ವಿಭಜನೆಗೆ ಅಂಬೇಡ್ಕರ್ ಸದಸ್ಯತ್ವ ಹೋಯಿತು.
ನಡೆದ ತಪ್ಪನು ತಿದ್ದುಕೊಂಡಿತ್ತು ಅಂದು ಬೊಂಬಾಯಿ.
ಸದಸ್ಯನಾಗಿ ಸಂವಿಧಾನ ಸಭೆಗೆ ಡೆಲ್ಲಿ ಸೇರಿದ ಅಂಬೇಡ್ಕರ್ ನ್ಯಾಯ ಶಾಖೆ ಮಂತ್ರಿಯಾಗಿ ಕೆಲ ವರ್ಗದವನು ಆಯ್ಕೆ ಆದ. ಸ್ವಾತಂತ್ರ್ಯ ಬಂದಿತ್ತು, ಪಾಲನೆ ಹೇಗೆ ಸಾಗಲಿ, ಅದಕ್ಕೆ ತಕ್ಕ ಸಂವಿಧಾನ ತಪ್ಪದೆ ನಮಗೆ ಇರಲಿ. ಹೆಸರಿಗೆ ಏಳು ಜನವಿದ್ದರು ಒಬ್ಬರ ಮೇಲೆ ಎಲ್ಲ ಭಾರವು.
ಸಂವಿಧಾನವ ಬರೆಯುತ್ತಾ ಮರೆತನು ನಿದ್ರಾಹಾರವು.
5 ತಿಂಗಳಲ್ಲಿ ಪೂರ್ತಿ ಮಾಡಿದ ಭಾರತ ಸಂವಿಧಾನ. ಕೆಳವರ್ಗದವನ ಅಧ್ಯಕ್ಷತೆಯಲ್ಲಿ ಭಾರತ ಸಂವಿಧಾನವು. ಸ್ವಾತಂತ್ರ್ಯ ಬಂದಿತ್ತು, ಪಾಲನೆ ಹೇಗೆ ಸಾಗಲಿ, ಅದಕ್ಕೆ ತಕ್ಕ ಸಂವಿಧಾನ ತಪ್ಪದೆ ನಮಗೆ ಇರಲಿ. ಎಷ್ಟೋ ದುಃಖವು ಎಷ್ಟೋ ಕಷ್ಟವು ಹಾದಿ ಹಾದಿಗೂ ವಂಚಿಸುವವರೇ. ಎಷ್ಟೋ ದುಃಖವು ಎಷ್ಟೋ ಕಷ್ಟವು ಹಾದಿ ಹಾದಿಗೂ ವಂಚಿಸುವವರೇ. ವಿದ್ಯೆ ಉಪಾಧಿ ಪಾಲನೆಗೆ ಕೆಳ ಜಾತಿಗೂ ಭಾಗವು ಕೊಟ್ಟು ಪ್ರಾತಿನಿಧ್ಯವ ಸಾಧಿಸಿದನು, ಆತ್ಮಗೌರವವು ಉಳಿಸಿದನು. ಪ್ರಾತಿನಿಧ್ಯವ ಸಾಧಿಸಿದನು, ಆತ್ಮಗೌರವವು ಉಳಿಸಿದನು.